Hello everyone, ಕನ್ನಡದಲ್ಲಿ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಯಾವೆಲ್ಲ ಒಂದು ಟಾಪಿಕನ್ನು ಡಿಸ್ಕಸ್ ಮಾಡಲಿದ್ದೀವಿ ಅನ್ನೋದನ್ನು ನೋಡೋಣ. ಸೊ ಮೊದಲನೇದಾಗಿ, why has Trump called the Panama Treaty folly? So ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಈ ಪನಾಮಾ ಟ್ರೀಟಿ ಏನಿದೆ, ಸೊ ಇದನ್ನು ಯಾಕೆ ಇದು ಮೂರ್ಖತನದಿಂದ ಕೂಡಿರುವಂಥದ್ದನ್ನು ಹೇಳಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಡಿಸ್ಕಸ್ ಮಾಡಲಿದ್ದೇವೆ. ಸೊ ಈ ಒಂದು ಟಾಪಿಕ್ನ ನಾವು ಜಿ ಎಸ್ ಪೇಪರ್ ಟು ಅಡಿಯಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಗೆ ಈ ಒಂದು ಟಾಪಿಕನ್ನು ಕನೆಕ್ಟ್ ಮಾಡ್ಬೋದು. ಹಾಗೆ B M I C land acquisition ಅಂದರೆ ಬಿ ಎಂ ಐ ಸಿ ಅಂತಂದ್ರೆ ಇಲ್ಲಿ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಭೂಮಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಇಲ್ಲಿ right to property is a human right ಅಂತ ಹೇಳಿದ. ಸೊ ಇಲ್ಲಿ ಆಸ್ತಿ ಹಕ್ಕು ಅನ್ನುವಂಥದ್ದು ಒಂದು ಮಾನವ ಹಕ್ಕಾಗಿದೆ ಅಂತ ಹೇಳಿದ. ಸೊ ಈ ಒಂದು topic G S paper two ಅಡಿಯಲ್ಲಿ ಪಾಲಿಟಿಗೆ ಸಂಬಂಧಪಟ್ಟಿರುವಂಥದ್ದಾಗಿದೆ. And the next one is suicides among C I S F personnel dip forty percent due to proactive measure. So ಏನು ಅಂತಂದ್ರೆ ಈ ಸಿ ಐ ಎಸ್ ಎಫ್ ಅಂತಂದ್ರೆ ಇಲ್ಲಿ Central Industrial Security Force. So ಏನು ಈ ಸಿ ಐ ಎಸ್ ಎಫ್ ಸಿಬ್ಬಂದಿಗಳೇನಿದ್ದಾರೆ, ಇವರಲ್ಲಿ ಆಗ್ತಾ ಇರುವಂಥ ಆತ್ಮಹತ್ಯೆ ಪ್ರಕರಣಗಳು ಏನಂತಂದ್ರೆ ಪ್ರತಿಶತ ನಲವತ್ತರಷ್ಟು ಇಳಿಕೆಯಾಗಿದೆ. ಯಾಕೆ ಅಂತಂದ್ರೆ ಇಲ್ಲಿ ಈ ಆತ್ಮಹತ್ಯೆಯನ್ನು ತಡೆಯಲಿಕ್ಕೆ ಹಲವಾರು ಒಂದು ಪ್ರೋ ಆಕ್ಟಿವ್ ಮೆಜರ್ಸ್ ಅನ್ನ ಕೈಗೊಳ್ಳಲಾಗಿರುವುದರಿಂದ ಈ ಪ್ರಕರಣಗಳು ಇಲ್ಲಿ ಕಡಿಮೆ ಆಗಿದೆ ಅಂತ ಈ ಒಂದು ಆರ್ಟಿಕಲ್ ಹೇಳಿದ್ದಾರೆ. ಸೊ ಈ ಒಂದು topic G S paper three ಅಡಿಯಲ್ಲಿ ಸೆಕ್ಯೂರಿಟಿಗೆ ಸಂಬಂಧಪಟ್ಟಿರುವಂಥದ್ದಾಗಿದೆ. And the next one is poverty trafficking in Bengal link to climate change expert. So ಇಲ್ಲಿ ತಜ್ಞರು ಹೇಳುವ ಪ್ರಕಾರ ಏನಂತಂದ್ರೆ ಏನು ಪಶ್ಚಿಮ ಬಂಗಾಳದಲ್ಲಿ ಬಡತನ ಏನಿದೆ ಹಾಗೆ ಮಾನವ ಕಳ್ಳ ಸಾಗಣೆ ಏನಾಗ್ತಾ ಇದೆ, ಸೊ ಇದು ನೇರವಾಗಿ ಹವಾಮಾನ ಹವಾಮಾನ ಬದಲಾವಣೆಗೆ ಸಂಬಂಧವನ್ನ ಹೊಂದಿದೆ ಅನ್ನುವಂಥದ್ರ ಇಲ್ಲಿ ತಜ್ಞರು ಹೇಳಿದ್ದಾರೆ. ಸೊ ಹೀಗಾಗಿ ಈ ಒಂದು ಟಾಪಿಕ್ನ ನಾವು ಜಿ ಎಸ್ ಪೇಪರ್ ಒನ್ ಅಡಿಯಲ್ಲಿ ಸೊಸೈಟಿಗೆ ಹಾಗೆ ಜಿ ಎಸ್ ಪೇಪರ್ ತ್ರೀ ಅಡಿಯಲ್ಲಿ ಇದನ್ನ ಎನ್ವಿರಾನ್ಮೆಂಟ್ ಎಕಾಲಜಿಗೆ ಈ ಒಂದು ಟಾಪಿಕ್ನ ನಾವು ಇಲ್ಲಿ ಕನೆಕ್ಟನ್ನು ಮಾಡ್ಬೋದು. ಹಾಗೆ ಇಂಪಾರ್ಟೆಂಟ್ ಶಾರ್ಟ್ ಕರೆಂಟ್ ಅಫೇರ್ಸ್ ಅಲ್ಲಿ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಹಾಗೆ National Mission for Clean Ganga ಈ ಒಂದು ಯೋಜನೆ ಕುರಿತು ನಾವಿಲ್ಲಿ ಡಿಸ್ಕಸ್ ಅನ್ನು ಮಾಡಲಿದ್ದೇವೆ. ಎಸ್, ಸೊ ಈ ಒಂದು ಆರ್ಟಿಕಲ್ ನಾವು ಇನ್ ಡೀಟೇಲ್ ಆಗಿ ಚರ್ಚೆನ ಮಾಡ್ತಾ ಹೋಗೋಣ. So why has Trump called the Panama Treaty folly? So ಅಂದ್ರೆ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಈ ಪನಾಮಾ ಟ್ರೀಟಿಯನ್ನು ಯಾಕೆ ಮೂರ್ಖತನದಿಂದ ಕೂಡಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ. ಸೊ ಇಲ್ಲಿರುವಂಥ ಕೀ ವರ್ಡ್ ಏನಂತಂದ್ರೆ Panama Treaty Panama Treaty. Yes, so ಈ ಒಂದು ಒಪ್ಪಂದ ಯಾವ ಎರಡು ದೇಶಗಳ ನಡುವೆ ಆಗಿದೆ ಅನ್ನೋದನ್ನ ಇಲ್ಲಿ ಮಹತ್ವದ್ದಾಗತ್ತೆ. ಸೊ ಈ ಒಂದು ಒಪ್ಪಂದ ಯು ಎಸ್ ಮತ್ತು ಪನಾಮ ನಡುವೆ ಆಗಿರುವಂಥ ಒಂದು ಒಪ್ಪಂದ ಆಗಿದೆ ಪನಾಮ. ಹಾಗಿದ್ರೆ ಯಾವುದಕ್ಕೆ ಕುರಿತಂತೆ ಈ ಒಂದು ಒಪ್ಪಂದ ಆಗಿರುವಂಥದ್ದಂದ್ರೆ ಇಲ್ಲಿ ಪನಾಮ ಕಾಲುವೆ ಅಥವಾ ಪನಾಮ ಕ್ಯಾನಲ್, ಈ ಒಂದು ಕಾಲುವೆ ಕಾಲುವೆಗೆ ಸಂಬಂಧಪಟ್ಟಿರುವಂಥ ಒಪ್ಪಂದವೇ ಈ ಒಂದು ಪನಾಮ ಟ್ರೀಟಿ ಆಗಿದೆ. ಎಸ್, ಸೊ ನಾವಿವಾಗ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂತಂದರೆ ಈ ಒಂದು ಪನಾಮ ಕ್ಯಾನಲ್ಗಳ ಬಗ್ಗೆ. ಸೊ ಏನು ಅಂತಂದರೆ ಈ ಪನಾಮ ಕ್ಯಾನಲ್ ಅನ್ನುವಂಥದ್ದು ಒಂದು ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಕೆನಲ್ ಆಗಿದೆ. ಅಂದರೆ ಒಂದು ಮಾನವ ನಿರ್ಮಿತ ಆರ್ಟಿಫಿಷಿಯಲ್ ಕೆನಲ್ ಆಗಿದೆ. ಸೊ ಇದರ ಒಂದು ಉದ್ದ ಸುಮಾರು ಎಂಬತ್ತು ಕಿಲೋಮೀಟರ್ನಷ್ಟು ಇದೆ. ಸೊ ಈ ಒಂದು ಕೆನಾಲ್ ಯಾವುದರ ನಡುವೆ ಇಲ್ಲಿ ಸಂಪರ್ಕವನ್ನ ಮಾಡತ್ತೆ ಅಂತಂದ್ರೆ ಏನು ಇಲ್ಲಿ ಅಟ್ಲಾಂಟಿಕ್ ಓಷನ್ ಅಟ್ಲಾಂಟಿಕ್ ಓಷನ್ ಮತ್ತು ಪೆಸಿಫಿಕ್ ಓಷನ್ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ, ಪೆಸಿಫಿಕ್ ಓಷನ್. ಎಸ್, ಸೊ ಇದನ್ನು ನೀವು ಈ ಮ್ಯಾಪಿಂಗ್ ಅಲ್ಲಿ ಕೂಡ ನೋಡಬಹುದು. ಏನು ಅಂತಂದ್ರೆ ಇಲ್ಲಿ ಪನಾಮಾ ಪ್ರದೇಶದಲ್ಲಿ ಏನಿದೆ ಅಂತಂದ್ರೆ ಈ ಪನಾಮಾ ಇಲ್ಲಿದೆ. ಸೊ ಇಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಇದೆ, ಯು ಎಸ್ ಎ ಇದೆ. ಸೊ ಇಲ್ಲಿ ಇರುವಂಥ ಕಾನ್ಫ್ಲಿಕ್ಟ್ ಏನಂತಂದ್ರೆ ಯು ಎಸ್ ಎ ಮತ್ತೆ ಇವಾಗ ಈ ಪನಾಮಾ ನಡುವೆ. ಎಸ್, ಸೊ ಇವಾಗ ಏನು ಈ ಒಂದು ಪ್ರದೇಶದಲ್ಲಿ ಪನಾಮಾ ಕ್ಯಾನಲ್ ಏನಿದೆ, ಈ ಒಂದು ಕೆನಲ್ ಪೆಸಿಫಿಕ್ ಓಷನ್ ಹಾಗೆ ಅಟ್ಲಾಂಟಿಕ್ ಓಷನ್ ನಡುವೆ ಏನು ಮಾಡುತ್ತೆ ಅಂದ್ರೆ ಇಲ್ಲಿ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದೇ ಒಂದು ಕಾಲುವೆ ಕುರಿತು ಎರಡೂ ದೇಶದ ನಡುವೆ ಒಪ್ಪಂದ ಅನ್ನುವಂಥದ್ದು ಆಗಿದೆ. ಸೊ ನಾವಿವಾಗ ನೋಡಬೇಕಾಗಿರುವಂಥದ್ದು ಈ ಒಂದು ಮಾರ್ಗ ಏನಿದೆ ಕಾಲುವೆ ಇದೆ, ಇದರ ಸಿಗ್ನಿಫಿಕೆನ್ಸ್ ಏನು ಅನ್ನುವಂಥದ್ದನ್ನ, significance of this canal. Yes, so ಏನಂತಂದ್ರೆ ಜಾಗತಿಕವಾಗಿ ಈ ಮ್ಯಾರಿಟೈಮ್ ರೂಟ್ಗಳ ಮೂಲಕ ಏನು ವ್ಯಾಪಾರ ಆಗತ್ತೆ, ಸೊ ಇದರಲ್ಲಿ ಸಿಕ್ಸ್ ಪರ್ಸೆಂಟ್ನಷ್ಟು ಜಾಗತಿಕ ವ್ಯಾಪಾರ ಈ ಒಂದು ಮಾರ್ಗದ ಮೂಲಕವೇ ಆಗತ್ತೆ. ಹಾಗೆ ಈ ಒಂದು ಕಾಲುವೆ ಏನಿದೆ ಇದನ್ನ ನಿರ್ಮಾಣವನ್ನು ಮಾಡಿರುವಂಥದ್ದು ಯು ಎಸ್ ಯು ಎಸ್ ಇದನ್ನ ನಿರ್ಮಾಣವನ್ನ ಮಾಡತ್ತಾ. ಸೊ ಈ ನಿರ್ಮಾಣವನ್ನ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಕಾಲುವೆಗೆ ಒಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಮತ್ತೆ ಅಪಾರವಾದ ವೆಚ್ಚವನ್ನ ಇದು ಬಳಸಿಕೊಳ್ಳುತ್ತೆ. ಸೊ ಈ ದೃಷ್ಟಿಯಿಂದ ಅಮೆರಿಕಾದ ತಂತ್ರಜ್ಞಾನ ಮತ್ತು ಈ ಆರ್ಥಿಕ ದೃಷ್ಟಿಯಿಂದ ಅಮೆರಿಕ ಆರ್ಥಿಕವಾಗಿ ಎಷ್ಟು ಸಬಲರಾಗಿದೆ ಅನ್ನುವಂಥದ್ದನ್ನ ಒಂದು ದ್ಯೋತಕ ಸಂಕೇತವಾಗಿ ಇದೇನು ಕಂಡು ಬರುತ್ತೆ ಈ ಒಂದು ಕಾಲುವೆ ಅನ್ನುವಂಥದ್ದು. ಎಸ್, ಸೊ ನಂತರದಲ್ಲಿ ಏನಾಗತ್ತೆ ಅಂತಂದ್ರೆ ಈ ಒಂದು ಕಾಲುವೆಯನ್ನ ಹತ್ತೊಂಬತ್ತು ನೂರ ಅಂದ್ರೆ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ಏನ್ ಮಾಡುತ್ತೆ ಈ ಒಂದು ಕಾಲುವೆನ ಯು ಎಸ್ನವರು ನಿರ್ಮಾಣವನ್ನ ಮಾಡ್ತಾರೆ. ಅದಾದ ನಂತರ ಏನಾಗುತ್ತೆ ಹತ್ತೊಂಬತ್ತು ನೂರ ಹದಿನಾಲ್ಕು ಹದಿನಾಲ್ಕರಲ್ಲಿ ಈ ಒಂದು ಕಾಲುವೆ ಅನ್ನುವಂಥದ್ದು ಓಪನ್ ಆಗತ್ತೆ. ಎಸ್, ಸೊ ಏನು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಓಪನ್ ಆಗಿರುವಂಥ ಈ ಒಂದು ಕಾಲುವೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದರವರೆಗೆ ಏನಾಗತ್ತೆ ಅಂದ್ರೆ ಇದು ಅಮೇರಿಕಾದ ನಿಯಂತ್ರಣದಲ್ಲಿ ಇರತ್ತ, ಅಮೇರಿಕಾ ನಿಯಂತ್ರಣ.
ಎಸ್, ಸೊ ಏನು ಈ ಅಮೇರಿಕಾ ನಿಯಂತ್ರಣದಲ್ಲಿರುವಂಥ ಈ ಒಂದು ಕಾಲುವೆನ ಅದೇ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅಂದರೆ ಅದೇ ಡಿಸೆಂಬರ್ ಮೂವತ್ತೊಂದರಂದು ಏನು ಮಾಡಲಾಗತ್ತಂದ್ರೆ ಈ ಒಂದು ಕಾಲುವೆಯನ್ನು ಪನಾಮದವರಿಗೆ ಹಸ್ತಾಂತರವನ್ನು ಮಾಡಲಾಗತ್ತೆ, ಪನಾಮಕ್ಕೆ ಹಸ್ತಾಂತರವನ್ನು ಮಾಡಲಾಗತ್ತೆ. ಸೊ ಈ ಹಸ್ತಾಂತರವನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖವಾಗಿರುವಂಥ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಾಗತ್ತೆ. ಏನದು ಒಪ್ಪಂದ ಅನ್ನುವಂಥದ್ದಂತಂದ್ರೆ ಟೋರೋ ಟೋರಿ ಜೋಸ್ ಕಾರ್ಟೆರ್ ಟ್ರೀಟಿ ಅಂತ. ಸೊ ಈ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಾಗತ್ತೆ. ಸೊ ಈ ಒಂದು ಒಪ್ಪಂದದ ಅಡಿಯಲ್ಲಿ ಎರಡು ಪ್ರಮುಖ ಒಪ್ಪಂದಗಳು ಬರುತ್ತೆ. ಸೊ ಅದರಲ್ಲಿರುವಂಥ ಪ್ರಮುಖ ಒಪ್ಪಂದ ಅಂತ ಏನಂತಂದ್ರೆ Panama Panama canal treaty canal treaty. So ಈ ಒಂದು ಒಪ್ಪಂದದ ಪ್ರಕಾರ ಏನು ಹೇಳುತ್ತೆ ಅಂತಂದ್ರೆ, ಏನು ಇವಾಗ ಈ ಒಂದು ಪನಾಮಾ ಕೆನಲ್ ಝೋನ್ ಇದೆ, ಸೊ ಇದನ್ನ ಕ್ಯಾನ್ಸಲ್ ಮಾಡಬೇಕು. ಹಾಗೆ ಈ ಒಂದು ಪನಾಮಾ ಕೆನಲ್ ಅನ್ನುವಂಥದ್ದು ಸಂಪೂರ್ಣವಾಗಿ ಅದು ಪನಾಮದ ಆಡಳಿತಕ್ಕೆ ಒಳಪಡಬೇಕಂತ ಹೇಳಿ ಈ ಒಂದು ಟ್ರೀಟಿ ಹೇಳುತ್ತೆ. ಸೊ ನಂತರದಲ್ಲಿ ಬರುವಂಥ ಇನ್ನೊಂದು ಪ್ರಮುಖ ಟ್ರೀಟಿ ಏನಂತಂದ್ರೆ permanent permanent neutrality neutrality treaty. Yes, so ಈ ಒಂದು ಒಪ್ಪಂದ ಏನು ಹೇಳುತ್ತೆ ಅಂತಂದ್ರೆ ಈ ಒಂದು ಕಾಲುವೆ ಏನಿದೆ ಇದು ತಟಸ್ಥವಾಗಿರಬೇಕು. ತಟಸ್ಥವಾಗಿ ಇರಬೇಕಂತಂದ್ರೆ ಇದು ಯಾರ ಆಡಳಿತಕ್ಕೆ ಒಳಪಡಬಾರದು. ಹಾಗೆ ಇದು ಎಲ್ಲ ದೇಶಗಳು ಅಂದ್ರೆ ನೌಕಾಯಾನಕ್ಕೆ ಎಲ್ಲ ದೇಶಗಳಿಗೂ ಇದು ಮುಕ್ತವಾಗಿರಬೇಕು ಅಂತ ಹೇಳಿ ಹೇಳುತ್ತ. ಸೊ ಹಾಗೆ ಇದೇ ಒಂದು ಟ್ರೀಟಿಯ ಅಡಿಯಲ್ಲಿ ಯು ಎಸ್ ಇವಾಗ ಏನು ಕ್ಲೈಮ್ ಮಾಡ್ತಾ ಇದೆ ಅಂತಂದ್ರೆ, ಸೊ ಈ ಒಂದು ಮಾರ್ಗವನ್ನ ತನ್ನ ಮಿಲಿಟರಿ ಉದ್ದೇಶಗಳಿಗಾಗಿ ಅಂದ್ರೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಿಲಿಟರಿ ಉದ್ದೇಶಗಳಿಗಾಗಿ ಇದನ್ನ ಬಳಸಿಕೊಳ್ಳಲಿಕ್ಕೆ ಅವಕಾಶವನ್ನ ನೀಡಬೇಕಂತ ಹೇಳಿ ಇಲ್ಲಿ ಯು ಎಸ್ ವಾದವನ್ನ ಮಾಡ್ತಾ ಇದೆ. ಹಾಗಾದ್ರೆ ಇವಾಗ ಈ ಯು ಎಸ್ ನ ಒಂದು ಆಕ್ರೋಶಕ್ಕೆ ತತ್ಕ್ಷಣದ ಕಾರಣಗಳೇನು ಅನ್ನುವಂಥದ್ದನ್ನ ನೋಡೋಣ. ಸೊ ಇಲ್ಲಿ ಅಮೆರಿಕದ ವಾದಗಳೇನು ಅನ್ನುವಂಥದ್ದನ್ನ ನೋಡೋಣ. ಎಸ್, ಸೊ ಮೊದಲನೇದಾಗಿ ಏನಂತಂದ್ರೆ ಈ ಒಂದು ಮಾರ್ಗದ ಮೂಲಕ ಇವಾಗ ಏನು ಪನಾಮಾ ಕ್ಯಾನಲ್ ಏನಿದೆ ಈ ಒಂದು ಮಾರ್ಗದ ಮೂಲಕ ಅಮೆರಿಕದ ಹಡಗುಗಳು ಏನು ಹೋಗುತ್ತೆ, ಸೊ ಈ ಹಡಗುಗಳ ಒಂದು ಸಂಚಾರ ದರವನ್ನು ಏನು ಮಾಡಲಾಗಿದೆ ಅಂತಂದ್ರೆ ಟ್ರಾನ್ಸಿಟ್ ಫೀ ಅಥವಾ ಸಂಚಾರ ದರವನ್ನ ಅಥವಾ ಸಂಚಾರ ಒಂದು ವೇತನವನ್ನ ಏನ್ ಮಾಡಲಾಗಿದೆ ಅಂದ್ರೆ ಹೆಚ್ಚಳವನ್ನ ಮಾಡಲಾಗಿದೆ, ಫೀ ಶುಲ್ಕವನ್ನ ಹೆಚ್ಚಳವನ್ನ ಮಾಡಲಾಗಿದೆ. ಸೊ ಇದೇನಂತಂದ್ರೆ ಅಮೆರಿಕದ ಆಕ್ರೋಶಕ್ಕೆ ಗುರಿಯಾಗಿರುವಂಥದ್ದು. ಹಾಗೆ ಏನು ಈ ಒಂದು ಮಾರ್ಗದ ಮೂಲಕ ಹಡಗುಗಳು ಏನು ಹೋಗುತ್ತೆ ಅವುಗಳ ಮೇಲೆ ತರ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ವೆಸಲ್ಗಳಿಗೆ ಏನು ಮಾಡಲಾಗಿದೆ ಅಂದ್ರೆ ಮಾತ್ರ ಅವಕಾಶವನ್ನ ನೀಡಲಾಗ್ತಾ ಇದೆ. ಸೊ ನಂತರದ ಆರೋಪ ಏನಂತಂದ್ರೆ ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಈ ಒಂದು ಪನಾಮಾ ಕ್ಯಾನಲ್ ಅಲ್ಲಿ ಚೀನಾದ ಉಪಸ್ಥಿತಿ ಅನ್ನುವಂಥದ್ದು ಚೀನಾದ ಉಪಸ್ಥಿತಿ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಡತ್ತಂತಂದ್ರೆ ಚೀನಾ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಬಿ ಆರ್ ಐ ಪ್ರಾಜೆಕ್ಟ್, ಚೀನಾದ ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಏನಿದೆ, ಸೊ ಈ ಒಂದು ಒಪ್ಪಂದಕ್ಕೆ ಏನು ಮಾಡತ್ತಂದ್ರೆ ಈ ಪನಾಮ ಸಹಿಯನ್ನು ಹಾಕತ್ತ, ಪನಾಮ ಸಹಿಯನ್ನು ಹಾಕತ್ತ. ಸೊ ಈ ಮೂಲಕ ಏನು ಈ ಒಂದು ಲ್ಯಾಟಿನ್ ಅಮೇರಿಕಾದಲ್ಲಿ ಕಂಟ್ರಿಗಳು ಏನು ಬರುತ್ತೆ, ಆ ಲ್ಯಾಟಿನ್ ಅಮೇರಿಕಾದಲ್ಲಿ ಈ ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕಿರುವಂಥ ಮೊದಲ ದೇಶವಾಗಿ ಈ ಪನಾಮ ಅನ್ನುವಂಥದ್ದು ಕಂಡು ಬರುತ್ತೆ. ಸೊ ಹಾಗೆಯೇ ಈ ಒಂದು ಪ್ರದೇಶದಲ್ಲಿ ಏನು ಮಾಡ್ತಾ ಇದೆ ಅಂತಂದ್ರೆ ಚೀನಾ ತನ್ನ ಹೂಡಿಕೆಯನ್ನು ಕೂಡ ಹೆಚ್ಚು ಮಾಡ್ತಾ ಇದೆ. ಚೀನಾದ ಹೂಡಿಕೆ ಕೂಡ ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗ್ತಾ ಇದೆ ಅಂತೇಳಿ ಈ ಅಮೇರಿಕಾದವರು ಆರೋಪವನ್ನ ಮಾಡಿದ್ದಾರೆ. ಹಾಗೆ ಈ ಒಂದು ಮಾರ್ಗ ಏನಿದೆ, ಈ ಒಂದು ಕಾಲುವೆ ಏನಿದೆ, ಈ ಒಂದು ಕಾಲುವೆಯಲ್ಲಿ ಚೀನಾ ಏನ್ ಮಾಡ್ತಾ ಇದೆ ಅಂದ್ರೆ ಸೈನ್ಯವನ್ನ ನಿಯೋಜನೆಯನ್ನ ಮಾಡ್ತಾ ಇದೆ. ಹಾಗೆ ಈ ಮಾರ್ಗವನ್ನ ಚೀನಾ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾ ಇದೆ ಅಂತ ಹೇಳಿ ಇಲ್ಲಿ ಅಮೇರಿಕಾದವರು ಆರೋಪವನ್ನ ಮಾಡಿದ್ದಾರೆ. ಹಾಗಿದ್ರೆ ಇದಕ್ಕೆ ಪ್ರತಿಕ್ರಿಯೆಯಾಗಿ ಈ ಪನಾಮದವರ ಪ್ರತಿಕ್ರಿಯೆ ಏನು ಅನ್ನುವಂಥದ್ದನ್ನು ನೋಡೋಣ. ಪನಾಮ ಪ್ರತಿಕ್ರಿಯೆ. ಎಸ್, ಸೊ ಮೊದಲನೇದಾಗಿ ಅಮೆರಿಕದ ಆರೋಪ ಏನು ಅಂತಂದ್ರೆ ಅಲ್ಲಿ ಪಿ ಅನ್ನ ಹೆಚ್ಚಳವನ್ನ ಮಾಡಿರುವಂಥದ್ದು. ಆದ್ರೆ ಇಲ್ಲಿ ಪಿ ಅನ್ನ ಹೆಚ್ಚಳವನ್ನ ಮಾಡಿರುವಂಥದ್ದು ಏನಂತಂದ್ರೆ ಇದು ಜಾಗತಿಕ ಒಂದು ಗ್ಲೋಬಲ್ ಸ್ಟ್ಯಾಂಡರ್ಡ್ ಪ್ರಕಾರ ಇದೆ. ಹಾಗೆ ಇದನ್ನ ಒಂದು ಪ್ರೊಸೀಜರ್ ಮುಖಾಂತರವನ್ನೇ ಈ ಒಂದು ದರವನ್ನ ಹೆಚ್ಚಳವನ್ನ ಮಾಡಿರುವಂಥದ್ದಂತ ಹೇಳಿದ. ಹಾಗೆ ಇನ್ನೊಂದು ಆರೋಪ ಏನಂತಂದ್ರೆ ಈ ಒಂದು ಪ್ರದೇಶದಲ್ಲಿ ಚೀನಾದ ಸೈನ್ಯ ನಿಯೋಜನೆಗೊಳ್ತಾ ಇದೆ ಅಂತ ಹೇಳಿ ಈ ಒಂದು ಆರೋಪವನ್ನು ಕೂಡ ಏನು ಮಾಡಿದೆ ಅಂದ್ರೆ ಪನಾಮ ಇದನ್ನ ರಿಜೆಕ್ಟ್ ಅನ್ನ ಮಾಡಿರುವಂಥದ್ದು. ಎಸ್, ಸೊ ನಾವು let us move to the next topic. B M I C land acquisition, right to property is the human right, say Supreme Court. So ಏನು ಬಿ ಎಂ ಐ ಸಿ ಅಂತಂದ್ರೆ Bengaluru Mysuru infrastructure corridor. So ಈ ಒಂದು ಕಾರಿಡಾರ್ ಅನ್ನ ನಿರ್ಮಾಣವನ್ನ ಮಾಡಲಿಕ್ಕೆ ಭೂಮಿಯನ್ನ ವಶಪಡಿಸಿಕೊಳ್ಳಲಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತಂದ್ರೆ ರೈಟ್ ಟು ಪ್ರಾಪರ್ಟಿ, ಆಸ್ತಿ ಹಕ್ಕು ಅನ್ನುವಂಥದ್ದು ಒಂದು ಮಾನವ ಹಕ್ಕಾಗಿದೆ ಅಂತ ಹೇಳಿ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಎಸ್, ಸೊ ಇದು ಏನಕ್ಕೆ ನ್ಯೂಸ್ ಅಲ್ಲಿದೆ ಅನ್ನೋದು ನೋಡೋಣ. Supreme Court rule that compensation of of land acquired for the Bengaluru Mysuru infrastructure corridor project must be based on market value as of April April two thousand nineteen, not the two thousand three acquisition value. Yes, so ಅಂತಂದ್ರೆ ಇವಾಗ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಏನಿದೆ ಇದನ್ನು ನಿರ್ಮಾಣವನ್ನ ಮಾಡಲಿಕ್ಕೆ ಇಲ್ಲಿ ಭೂಮಿಯನ್ನ ವಶಪಡಿಸಿಕೊಳ್ಳಲಾಗತ್ತ. ಎಸ್, ಸೊ ಈ ಒಂದು ಭೂಮಿಯನ್ನ ವಶಪಡಿಸಿಕೊಳ್ಳಲಾಗಿರುವಂಥದ್ದು ಎರಡ್ ಸಾವಿರದ ಮೂರರಲ್ಲಿ. ಎಸ್, ಸೊ ಅವಾಗ ಏನ್ ಮಾಡ್ಲಾಗತ್ತಂದ್ರೆ ಈ ಒಂದು ಭೂಮಿಯ ಮೌಲ್ಯ ಎರಡ್ ಸಾವಿರದ ಮೂರರಲ್ಲಿ ಏನಿತ್ತು ಈ ರೀತಿಯ ಒಂದು ಪರಿಹಾರವನ್ನ ನೀಡದ ಈ ಒಂದು ಭೂಮಿಯ ಮೌಲ್ಯವನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ಮಾರುಕಟ್ಟೆ ಮೌಲ್ಯ ಏನಿದೆ ಆ ಆಧಾರದ ಮೇಲೆ ಈ ಒಂದು ಭೂಮಿಯ ಒಂದು ಪರಿಹಾರವಾಗಿ ಪರಿಹಾರ ಹಣವನ್ನ ನೀಡಬೇಕಂತ ಹೇಳಿ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಸೊ ಇಲ್ಲಿ the judgment emphasise the right to property as a human right. So ಇಲ್ಲಿ ಈ ಈ ಒಂದು ಜಡ್ಜ್ಮೆಂಟ್ನ ಪ್ರಕಾರ ಇದು ಯಾವುದಕ್ಕೆ ಒತ್ತನ್ನು ಕೊಟ್ಟಿದೆ ಅಂತಂದ್ರೆ ರೈಟ್ ಟು ಪ್ರಾಪರ್ಟಿ ಅನ್ನುವಂಥದ್ದು ಏನಿದೆ, ಆಸ್ತಿ ಹಕ್ಕು ಅನ್ನುವಂಥದ್ದು ಇದು ಹ್ಯೂಮನ್ ರೈಟ್ ಆಗಿದೆ ಅನ್ನುವಂಥದ್ದನ್ನ ಹೇಳಿದ.
ಸೊ ನಂತರದಲ್ಲಿ ಈ ರೈಟ್ ಟು ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಯು ಪಿ ಎಸ್ ಸಿ ಎಲ್ನಲ್ಲಿ ಒಂದು ಕ್ವಶನ್ ಕೂಡ ಕೇಳಿದ್ರು. What is the position of the right to property in India? ಅಂದರೆ ಭಾರತದಲ್ಲಿ ಈ ಆಸ್ತಿ ಹಕ್ಕಿನ ಒಂದು ಸ್ಥಾನಮಾನ ಯಾವ ರೀತಿ ಇದೆ, ಸ್ಥಿತಿ ಯಾವ ರೀತಿ ಇದೆ ಅನ್ನೋಂಥದ್ರೆ ಕೇಳಿದ್ರು, ಪೊಸಿಷನ್. ಎಸ್, ಸೊ ಇಲ್ಲಿ option legal right available to citizen only. So ಇಲ್ಲಿ ಲೀಗಲ್ ರೈಟ್ ಅಂತಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು, ಕಾನೂನುಬದ್ಧ ಹಕ್ಕು ಅಂತಂದ್ರೆ ಸೊ ಏನು ಸಂಸತ್ತು ಇರತ್ತಾ, ಸೊ ಈ ಸಂಸತ್ತು ಅನ್ನುವಂಥದ್ದು ಒಂದು ಕಾನೂನನ್ನ ಮಾಡುವ ಮೂಲಕ ಅಥವಾ ಆ್ಯಕ್ಟನ್ನು ಮಾಡುವ ಮೂಲಕ ಅಥವಾ ಲಾನ ಮಾಡುವ ಮೂಲಕ ಏನು ಇಲ್ಲಿ ರೈಟ್ಗಳನ್ನ ತರತ್ತೆ, ಅವುಗಳನ್ನ ಇಲ್ಲಿ ಕಾನೂನುಬದ್ಧ ಹಕ್ಕುಗಳಂತ ಕರೀತಾರೆ. ಸೊ ಈ ರೀತಿ ಒಂದು ಇದು ಒಂದು ಕಾನೂನುಬದ್ಧ ಹಕ್ಕಾಗಿದೆ. ಇದು ಕೇವಲ ಸಿಟಿಜನ್ ನಾಗರಿಕರಿಗೆ ಮಾತ್ರ ಇದು ಲಭ್ಯವಾಗಿರುತ್ತೆ. ಸೊ ನಂತರದಲ್ಲಿ ಇದು ಲೀಗಲ್ ರೈಟ್ ಆಗಿದ್ದು ಇದು ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗತ್ತ. ಹಾಗೆ ಇದು ಫಂಡಮೆಂಟಲ್ ರೈಟ್ ಆಗಿದ್ದು ಇದು ಪ್ರತಿ ಇದು ಕೇವಲ ನಾಗರಿಕರಿಗೆ ಮಾತ್ರ ಅನ್ವಯ ಆಗತ್ತ. ಹಾಗೆ neither fundamental right nor legal right ಅಂದರೆ ಇದು ಮೂಲಭೂತ ಹಕ್ಕು ಅಲ್ಲ ಕೂಡ, ಹಾಗೆ ಲೀಗಲ್ ರೈಟ್ ಅಲ್ಲ ಅಂತ ಕೂಡ ಈ ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಸೊ ಇದಕ್ಕೆ ಉತ್ತರವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಎಸ್, ಸೊ ಇವಾಗ ಈ ಒಂದು ಟಾಪಿಕ್ ಬಗ್ಗೆ ನಾವು ಇನ್ನೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಏನು ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟನ್ನು ಕೊಟ್ಟಿದೆ ಅದರ ಪ್ರಮುಖ ಅಂಶಗಳನ್ನು ನೋಡೋದಾದ್ರೆ, ಸೊ ಇಲ್ಲಿ compensation at market value. So ಏನು ಈ ಒಂದು ಭೂಮಿಯನ್ನು ಎರಡು ಸಾವಿರದ ಮೂರರಲ್ಲಿ ಏನು ವಶಪಡಿಸಿಕೊಳ್ಳಲಾಗಿರುತ್ತಾ, ಸೊ ಅವಾಗ ಮಾರುಕಟ್ಟೆಯ ಮೌಲ್ಯ ಏನಿತ್ತು, ಮಾರುಕಟ್ಟೆಯ ಮೌಲ್ಯ ಏನಿತ್ತು ಆ ಮೌಲ್ಯಕ್ಕೆ ಬದಲಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ನಲ್ಲಿ ಏನು ಮಾರುಕಟ್ಟೆಯ ಮೌಲ್ಯ ಏನಿದೆ ಆ ರೀತಿಯ ಒಂದು ಪರಿಹಾರವನ್ನು ನೀಡಬೇಕಂತ ಹೇಳಿ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಹಾಗೆ ಇಲ್ಲಿ recognition of right to property ಅಂದರೆ ಈ ಆಸ್ತಿ ಹಕ್ಕು ಏನಿದೆ ಇದರ ಒಂದು ರಿಕಾಗ್ನಿಷನ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಸೊ ಇದನ್ನ ವೆಲ್ಫೇರ್ ಸ್ಟೇಟ್ ಅಂದರೆ ಕಲ್ಯಾಣ ರಾಜ್ಯಗಳಲ್ಲಿ ಇದನ್ನ ರೈಟ್ ಟು ಪ್ರಾಪರ್ಟಿ ಅನ್ನುವಂಥದ್ದು ಒಂದು ಮಾನವ ಹಕ್ಕು ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗಿದೆ. ಹಾಗೆ ಇದನ್ನ ಕಾನ್ಸ್ಟಿಟ್ಯೂಷನಲ್ ರೈಟ್, ಸೊ ಇದನ್ನ ಮತ್ತೆ ಏನು ಮಾಡಲಾಗುತ್ತೆ, ವಿಧಿ ಮೂರ್ನೂರ ಮೂರ್ನೂರು ಎ ಅಡಿಯಲ್ಲಿ ಇದನ್ನ ಕಾನ್ಸ್ಟಿಟ್ಯೂಷನಲ್ ರೈಟ್ ಆಗಿ ಇದನ್ನ ಬದಲಾವಣೆಯನ್ನ ಮಾಡಲಾಗತ್ತೆ. ಎಸ್, ಒರಿಜಿನಲಿ ಅಂದರೆ ಮೂಲಭೂತವಾಗಿ ಏನು ಆಸ್ತಿ ಹಕ್ಕು ಏನಿದೆ ಇದು ಮೂಲಭೂತ ಹಕ್ಕಾಗಿತ್ತು under article thirteen sub clause one ಮತ್ತು ಆರ್ಟಿಕಲ್ ಮೂವತ್ತೊಂದರ ಅಡಿಯಲ್ಲಿ. ಆದರೆ ಈ ಒಂದು ಆಸ್ತಿ ಹಕ್ಕು ಏನು ಮೂಲಭೂತ ಹಕ್ಕಾಗಿತ್ತು ಇದನ್ನ ರದ್ದನ್ನ ಮಾಡಲಾಗತ್ತ. ಸೊ ಏನು ಅಂತಂದ್ರೆ ನಲವತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಸೊ ಈ ಮೂಲಕ ಈ ವಿಧಿ ಮೂವ ಮೂರ್ನೂರ ಎ ಅಡಿಯಲ್ಲಿ ಇದನ್ನ ಒಂದು ಕಾನೂನುಬದ್ಧ ಹಕ್ಕಾಗಿ ಇದನ್ನ ರೂಪಿಸಲಾಗತ್ತ. ಸೊ ಈ ಮೂಲಕ ಈ ಒಂದು ಲೀಗಲ್ ರೈಟ್ ಆಗಿರೋದ್ರಿಂದ ಇದು ಎಲ್ಲರಿಗೂ ಕೂಡ, ಇವನ್ ಸಿಟಿಜನ್ ನಾನ್ ಸಿಟಿಜನ್ ಕೂಡ ಇದು ಅಪ್ಲೈ ಆಗತ್ತಂತ.
ಎಸ್, ಸೊ ಇಲ್ಲಿ ಕಾನ್ಸ್ಟಿಟ್ಯೂಷನಲ್ ಬೇಸಿಸ್ ಏನು ಹೇಳುತ್ತೆ ಅಂತಂದ್ರೆ ಆರ್ಟಿಕಲ್ ತ್ರೀ ಹಂಡ್ರೆಡ್ ಎ ಅಡಿಯಲ್ಲಿ ಇದು ಒಂದು ಒಂದು ಕಾನೂನಿನ ಕಾನೂನುಬದ್ಧ ಹಕ್ಕಾಗಿರೋದ್ರಿಂದ no person shall be deprived of their property except by authority of law. ಅಂದರೆ ಕಾನೂನಿಂದ ಕಾನೂನು ಪ್ರಾಧಿಕಾರ ಏನಿರುತ್ತೆ ಅದನ್ನು ಹೊರತುಪಡಿಸಿ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಆಸ್ತಿಯನ್ನು ಕಬಳಿಸಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಈ ಒಂದು ವಿಧಿ ಇಲ್ಲಿ ಹೇಳುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ನ ಒಂದು ಕಂಟೆಕ್ಸ್ಟನ್ನು ನೋಡೋದಾದ್ರೆ, ಸೊ ಇದನ್ನು over twenty thousand acres of land acquired for the Bengaluru Mysuru infrastructure corridor. Bengaluru Mysuru infrastructure corridor ಏನಿದೆ, ಸೊ ಇದನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಸುಮಾರು ಇಪ್ಪತ್ತು ಸಾವಿರ ಎಕರೆಯನ್ನು ಏನು ಮಾಡಲಾಗಿದೆ ಅಂದರೆ ಅಕ್ವೈರ್ ಮಾಡಿಕೊಳ್ಳಲಾಗಿದೆ. So time line, land acquisition began over two decades ago in two thousand three. So ಇದರ ಒಂದು ಒತ್ತುವರಿ ಎನ್ನುವಂಥದ್ದು ಎರಡು ಸಾವಿರದ ಮೂರರಿಂದನೇ ಆರಂಭ ಆಗತ್ತೆ. ಸೊ ಇಲ್ಲಿ ಇಶ್ಯೂ ಏನಂತಂದ್ರೆ ಇವಾಗ ಇರುವಂಥದ್ದು delays in compensation led to dispute and calls for updated valuation. So ಅಂದರೆ ಈ ವಶಪಡಿಸಿಕೊಂಡಿರುವಂಥ ಭೂಮಿಗೆ ಪರಿಹಾರವನ್ನು ನೀಡಬೇಕಾಗ್ತಾ ಇದೆ. ಸೊ ಈ ಪರಿಹಾರ ಅನ್ನುವಂಥದ್ದು ವಿಳಂಬ ಆಗ್ತಾ ಇದೆ. ಹಾಗೆ ಇಲ್ಲಿ ಅಪ್ಡೇಟೆಡ್ ವ್ಯಾಲ್ಯೂಯೇಷನ್ ಅಂದರೆ ಎರಡು ಸಾವಿರದ ಮೂರರ ಪ್ರಕಾರ ಏನು ಮಾಡ್ತಾ ಇದ್ರು ಅಂದರೆ ಭೂಮಿಯ ಒಂದು ಮೌಲ್ಯದ ಆಧಾರದ ಮೇಲೆ ಪರಿಹಾರವನ್ನು ನೀಡ್ತಾ ಇದ್ರು. ಸೊ ಅದನ್ನು ಅಪ್ಡೇಟನ್ನು ಮಾಡಬೇಕಂತ ಹೇಳಿ ಇಲ್ಲಿ ಇವಾಗ ಕರೆಯನ್ನು ನೀಡ್ತಾ ಇರುವಂಥದ್ದು. ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಪ್ರಕಾರ ಅಲ್ಲಿ ಭೂಮಿಯ ಮೌಲ್ಯವನ್ನು ಪರಿಹಾರವಾಗಿ ನೀಡಬೇಕಂತ ಹೇಳ್ತಾ ಇರುವಂಥದ್ದು. ನಾವು let us move to the next topic, poverty trafficking in Bengal link to climate change expert. ಏನು ಅಂತಂದ್ರೆ ಬಂಗಾಳದಲ್ಲಿರುವಂಥ ಒಂದು ಬಡತನ ಆಗಿರ್ಬೋದು ಮತ್ತು ಮಾನವ ಕಳ್ಳ ಸಾಗಣೆ ಅನ್ನುವಂಥದ್ದು ಇಲ್ಲಿ ನೇರವಾಗಿ ಅದು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಿರುವಂಥ ಅಂತ ಹೇಳಿ ಇಲ್ಲಿ ತಜ್ಞರು ಹೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಯಾವ ರೀತಿ ಈ ಹವಾಮಾನ ಬದಲಾವಣೆ ಅನ್ನುವಂಥದ್ದು ಮಾನವ ಕಳ್ಳ ಸಾಗಣೆ ಮೇಲೆ ಪರಿಣಾಮವನ್ನು ಬೀರಿದೆ ಅನ್ನುವಂಥದ್ದನ್ನು ನೋಡೋಣ. ಸೊ ಇನ್ಕ್ರೀಸ್ ಸೈಕ್ಲೋನ್, ಸೊ ಏನು ಈ ಒಂದು ಚಂಡಮಾರುತಗಳ ಸಂಖ್ಯೆ ಅನ್ನುವಂಥದ್ದು ಏನು ಹೆಚ್ಚಾಗಿರುವುದರಿಂದ, so five tropical cyclone since May two thousand twenty including cyclone Amphan, Yaas have devastated livelihoods in the Sundarban, pushing vulnerable community into poverty. So ಏನು ಅಂತಂದ್ರೆ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಮಾರು ಐದು ಟ್ರಾಪಿಕಲ್ ಸೈಕ್ಲೋನ್ಗಳು ಸೈಕ್ಲೋನ್ಗಳು ಏನು ಉಂಟಾಗತ್ತೆ, ಅದರಲ್ಲಿ ಪ್ರಮುಖವಾಗಿ ಅಂಪಾನ್ ಆಗಿರ್ಬೋದು, ಯಾಸ್ ಆಗಿರ್ಬೋದು. ಇವರು ಆ ಒಂದು ಪ್ರದೇಶದಲ್ಲಿ ವಾಸ ಮಾಡುವಂಥ ಸುಮಾರು ಜನರ ಒಂದು ಜೀವನಾಂಶ ಏನಿರುತ್ತೆ ಅಂದ್ರೆ ಆಸ್ತಿ ಪಾಶಗಳನ್ನ ಆಸ್ತಿ ಪಾಶ ಏನು ಆಸ್ತಿ ಪಾಸ್ತಿಗಳೇನಿರುತ್ತೆ ಅವುಗಳನ್ನ ಏನು ಮಾಡುತ್ತೆ ಇಲ್ಲಿ ನಾಶವನ್ನ ಮಾಡುತ್ತೆ. ಸೊ ಹೀಗಾಗಿ ಅಲ್ಲಿನ ಜನರ ಜೀವನವನ್ನ ಅದು ತುಂಬಾ ದುರ್ಬಲ ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ಹಾಗೆ ಮೈಗ್ರೇಷನ್ ವಲ್ ವಲ್ನರೇಬಲ್. ಸೊ ಇಲ್ಲಿ ಏನು ಈ ರೀತಿಯ ಒಂದು ಅವಘಡಗಳೇನಾಗ್ತಾ ಇದೆ, ಸೊ ಇದು ಜನರ ಮತ್ತೆ ವಿಶೇಷವಾಗಿ ಮಹಿಳೆಯರು ಮತ್ತು ಈ ಮಕ್ಕಳು ವಲಸೆಗೆ ಏನಾಗ್ತಾ ಇದೆ ಅಂದರೆ ಕಾರಣವಾಗ್ತಾ ಇದೆ. ಸೊ ಇಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಬೈ ಟ್ರಾಫಿಕರ್ಸ್. ಸೊ ಏನು ಈ ರೀತಿ ಬಡತನಕ್ಕೆ ತಳ್ಳಲ್ಪಡ್ತಾರೆ ಈ ರೀತಿ ಒಂದು ಘಟನೆಗಳಿಂದ. ಸೊ ಈ ರೀತಿ ಒಂದು ಸನ್ನಿವೇಶಗಳನ್ನ ಬಳಸಿಕೊಂಡು ಅಂದರೆ ಅವರಿಗೆ ಫಾಲ್ಸ್ ಪ್ರಾಮಿಸನ್ನು ಮಾಡಿ ಏನು ಮಾಡ್ತಾರೆ ಅಂದರೆ ಮಾನವರನ್ನ ಕಳ್ಳ ಸಾಗಣೆಯನ್ನ ಮಾಡ್ತಾ ಇರುವಂಥ ಅಂಶಗಳು ಇಲ್ಲಿ ಬೆಳಕಿಗೆ ಬಂದಿದೆ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ.
ಸೊ ಏನು ಅಂತಂದ್ರೆ ಈ ಒಂದು ರೀತಿಯ ಒಂದು ಸೈಕ್ಲೋನ್ಗಳಿಂದ ಆಗಿರುವಂಥ ಅಥವಾ ಹವಾಮಾನ ಬದಲಾವಣೆಯಿಂದ ಮಾನವ ಒಂದು ಕಳ್ಳ ಸಾಗಣೆ ಪ್ರಕರಣ ನೋಡೋದಾದ್ರೆ ಮತ್ತೆ ಮಿಸ್ಸಿಂಗ್ ಪ್ರಕರಣ ಕೂಡ ಕಂಡು ಬರ್ತಾ ಇದೆ. ಸೊ ಇಲ್ಲಿ ಈ ರೀತಿ ಒಂದು ಅಂಕಿ ಅಂಶಗಳು ಕಂಡುಬರುವಂತ ಕಂಡು ಬಂದಿರುವುದು ಈ ಪಶ್ಚಿಮ ಬಂಗಾಳದಲ್ಲಿ. ಸೊ ಏನು ಈ ರೀತಿ ಒಂದು ಹವಾಮಾನ ಬದಲಾವಣೆಯಿಂದ ಅಥವಾ ಈ ಸೈಕ್ಲೋನ್ಗಳಿಂದ ಬದುಕುಳಿದಿರ್ತಾರಲ್ವಾ, ಅವರು ಹೇಳುವ ಪ್ರಕಾರ ಏನಂತಂದ್ರೆ ಇಲ್ಲಿ a survivor from Sundarban shared how cyclone Amphan in two thousand twenty destroyed her village. ಅಂದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಸೈಕ್ಲೋನ್ ಅಂಪಾನ್ ಅನ್ನುವಂಥದ್ದು ಏನು ಬಂತು, ಅದು ತಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಿತು, ಹಾಗೆ ಅವರನ್ನ ಬೇರೆ ಸ್ಥಳಕ್ಕೆ ವಲಸೆ ಹೋಗ್ಲಿಕ್ಕೆ ಯಾವ ರೀತಿ ಕಾರಣ ಆಗಿತ್ತು ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಎಸ್, ಸೊ ಈ ಹವಾಮಾನ ಒಂದು ಬದಲಾವಣೆಗೆ ಸಂಬಂಧಪಟ್ಟಂತೆ ಪ್ರಮುಖ ಒಂದು ಸಂಘ ಸಂಘಟನೆಗಳು ಮತ್ತೆ ವರದಿಗಳು ಏನು ಹೇಳುತ್ತೆ ಅಂತಂದ್ರೆ ಇಲ್ಲಿ Integrated Leaders Forum Against Trafficking ಹೇಳುವ ಪ್ರಕಾರ ಸುಮಾರು ಆ Federation of Trafficking Survivors with over two thousand eight hundred members across seven state. So ಇಲ್ಲಿ ಭಾರತದಾದ್ಯಂತ ಏಳು ರಾಜ್ಯಗಳಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಜನರು ಏನು ಮಾಡಲಾಗಿದೆ, ಇವರನ್ನ ಕಳ್ಳ ಸಾಗಾಣಿಕೆಯನ್ನ ಮಾಡಲಾಗಿದೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ. ಸೊ ಇಲ್ಲಿ ರೈಸಿಂಗ್ ಅಂದ್ರೆ ಈ ರೀತಿಯ ಒಂದು ಪ್ರಕರಣಗಳು ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವರದಿಯಲ್ಲಿ ಹೇಳಿದ್ದಾರೆ. ನಾವು let us move on to the next topic. Suicide among C I S F personnel dip forty percent due to proactive measure. So ಇಲ್ಲಿ ಹಲವಾರು ಒಂದು ಪ್ರೋ ಆಕ್ಟಿವ್ ಮೆಜರ್ಸ್ ಅನ್ನ ಕೈಗೊಳ್ಳುವ ಮೂಲಕ ಏನು ಸಿ ಐ ಎಸ್ ಎಫ್ ಸಿಬ್ಬಂದಿಗಳಲ್ಲಿ ಆಗ್ತಾ ಇರುವಂತಹ ಆತ್ಮಹತ್ಯೆ ಪ್ರಕರಣಗಳನ್ನ ಪ್ರತಿಶತ ನಲವತ್ತರಷ್ಟಕ್ಕೆ ಇಳಿಕೆಯನ್ನ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಸೊ ಇಲ್ಲಿ according to National Crime Records Bureau, ಅಂದರೆ ರಾಷ್ಟ್ರೀಯ ಒಂದು ಅಪರಾಧ ರೆಕಾರ್ಡ್ ಬ್ಯೂರೋ ದಾಖಲೆಗಳ ಒಂದು ಬ್ಯೂರೋ ಪ್ರಕಾರ the national suicide rate stood twelve point four per lakh people in two thousand twenty. ಅಂದರೆ ಏನು ಈ ಒಂದು ನ್ಯಾಷನಲ್ ಎನ್ ಸಿ ಆರ್ ಬಿಯ ಒಂದು ವರದಿಯ ಪ್ರಕಾರ ಭಾರತದಲ್ಲಿ ಏನು ಅಂತಂದರೆ ಒಂದು ಲಕ್ಷ ಜನಸಂಖ್ಯೆಗೆ ಸುಮಾರು ಹನ್ನೆರಡು ಪಾಯಿಂಟ್ ನಾಲ್ಕು ಜನರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇನ್ನು ಸಿ ಐ ಎಸ್ ಎಫ್ ಸಿಬ್ಬಂದಿಗಳಲ್ಲಿ ನೋಡೋದಾದ್ರೆ ಪ್ರತಿ ಒಂದು ಲಕ್ಷ ಸಿಬ್ಬಂದಿಗಳೇನಿರ್ತಾರೆ ಸಿ ಐ ಎಸ್ ಎಫ್ ಸಿಬ್ಬಂದಿ, ಇವರಲ್ಲಿ ನೈನ್ ಪಾಯಿಂಟ್ ಏಟ್ ಸೆವೆನ್ ಅಷ್ಟು ಏನಾಗ್ತಾ ಇದ್ದಾರೆ ಅಂತಂದ್ರೆ it has been reduced, ಅಂದರೆ ಇಷ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ಇಳಿಕೆಯಾಗಿದೆ ಅನ್ನುವಂಥದ್ದನ್ನ ಈ ಒಂದು ವರದಿಯಲ್ಲಿ ಹೇಳ್ತಾ ಇದೆ. ಹಾಗಿದ್ರೆ ಇಲ್ಲಿ ಆತ್ಮಹತ್ಯೆ ಯಾವೆಲ್ಲ ಕಾರಣಗಳಿಗಾಗಿ ಇವರು ಮಾಡಿಕೊಳ್ತಾ ಇದ್ದಾರೆ ಅಂತಂದ್ರೆ ಮೊದಲನೇ ಒಂದು ಕಾರಣ ಇಲ್ಲಿ ಕಾರಣಗಳು ಯಾವೆಲ್ಲ ಕಾರಣಗಳಿಗಾಗಿ ಈ C I S F C I S F ಅಂತಂದ್ರೆ Central Industrial Security Force, so ಇವರ ಆತ್ಮಹತ್ಯೆಗಳಾಗ್ತಾ ಇದೆ ಅಂತಂದ್ರೆ ಮೊದಲನೇದಾಗಿ ಅವರ ಮೇಲೆ ಒತ್ತಡ, ಸ್ಟ್ರೆಸ್ ಅನ್ನುವಂಥದ್ದು ಕೆಲಸದ ಒತ್ತಡ ಇರುತ್ತೆ. ಹಾಗೆ ಏನು ಇರುತ್ತೆ ಅಂದರೆ ಇವರು ಕುಟುಂಬದಿಂದ ದೂರ ಇರ್ತಾರೆ ದೀರ್ಘಕಾಲಿಕವಾಗಿ. ಸೊ ಇಲ್ಲಿ ಒತ್ತಡ ಯಾವ ರೀತಿ ಇರುತ್ತೆ ಅಂದರೆ ಕೆಲಸದ ಒತ್ತಡ ಆಗಿರ್ಬೋದು ಅಥವಾ ಅವರ ಮೇಲೆ ಉನ್ನತ ಅಧಿಕಾರಿಗಳೇನಿರ್ತಾರೆ ಅವರ ಒತ್ತಡ ಆಗಿರ್ಬೋದು. ಸೊ ಈ ರೀತಿಯ ಒಂದು ಒತ್ತಡಗಳೇನಾಗ್ತಾ ಇದೆ ಅಂತಂದರೆ ಹಾಗೆ ಅವರ ವೈಯಕ್ತಿಕ ಕಾರಣಗಳು ಕೂಡ. ಸೊ ಇಲ್ಲಿ ವೈಯಕ್ತಿಕ ಸಮಸ್ಯೆಗಳು ಕೂಡ ಏನಾಗ್ತಾ ಇದೆ ಅಂದರೆ ಅವರ ಒಂದು ಆತ್ಮಹತ್ಯೆಗೆ ಕಾರಣಗಳಾಗ್ತಾ ಇರುವಂಥದ್ದನ್ನ ಸೊ ಈ ಒಂದು ವರದಿಯಲ್ಲಿ ಹೇಳಿದ. ಹಾಗಿದ್ರೆ ಇಲ್ಲಿ ಸರ್ಕಾರ ಈ ರೀತಿಯ ಒಂದು ಆತ್ಮಹತ್ಯೆ ಪ್ರಕರಣ ಕಡಿಮೆ ಮಾಡಲಿಕ್ಕೆ ಯಾವೆಲ್ಲ ಒಂದು ಕ್ರಮಗಳನ್ನ ಕೈಗೊಂಡಿದೆ ಅನ್ನೋದನ್ನ ನೋಡೋಣ. ಕ್ರಮಗಳು ಎಸ್ ಸೊ ಮೊದಲನೇದಾಗಿ ಏನು ಮಾಡಿದ್ದಾರೆ ಅಂತಂದ್ರೆ ಆನ್ಲೈನ್ ಕುಂದುಕೊರತೆ, ಆನ್ಲೈನ್ ಆನ್ಲೈನ್ ಗ್ರೈವೆನ್ಸ್ ಪೋರ್ಟಲ್ ಅನ್ನೋದನ್ನ ಓಪನ್ ಮಾಡಿದ್ದಾರೆ. ಸೊ ಅಂದರೆ ಏನು ಅಂತಂದರೆ ಈ ಒಂದು ಪೋರ್ಟಲಲ್ಲಿ ತಮಗೆ ಯಾವ ರೀತಿ ಒಂದು ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ತಮ್ಮ ಕುಂದು ಕೊರತೆಗಳನ್ನ ನಿವಾರಣೆಯನ್ನು ಮಾಡಲಿಕ್ಕೆ ಈ ಒಂದು ಪೋರ್ಟಲ್ನ ಜಾರಿಗೆ ತಂದಲಾ ತರಲಾಗಿದೆ. ಹಾಗೆ ಏನು ಈ ಮಾನಸಿಕವಾಗಿ ಏನು ಕುಗ್ಗಿ ಹೋಗ್ತಾ ಇರುವಂಥ ಸಿಬ್ಬಂದಿಗಳನ್ನ ಒಂದು ಕೌನ್ಸಿಲಿಂಗನ್ನು ಮಾಡಲಿಕ್ಕೆ one to one one to one ಕೌನ್ಸಿಲಿಂಗನ್ನು ಕೂಡ ಮಾಡಲಾಗ್ತಾ ಇದೆ. ಸೊ ಈ ರೀತಿ ಒಂದು ಕ್ರಮಗಳ ಮೂಲಕ ಸಿಬ್ಬಂದಿಗಳಲ್ಲಿ ಆಗ್ತಾ ಇರುವಂಥ ಒಂದು ಆತ್ಮಹತ್ಯೆ ಪ್ರಕರಣಗಳನ್ನ ಇಲ್ಲಿ ಕಡಿಮೆಯನ್ನು ಮಾಡಿದ್ದಾರೆ. ಸೊ ನಂತರದಲ್ಲಿ ನಾವು ನೋಡ್ತಾ ಇರುವಂಥದ್ದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕುರಿತು. ಸೊ ಈ ಹಿಂದೆ ಯು ಪಿ ಎಸ್ ಸಿ ಪ್ರಿಲಿಮ್ಸ್ನಲ್ಲಿ ಈ ಒಂದು ಯೋಜನೆ ಕುರಿತು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಎಸ್ ಸೊ ಈ ಒಂದು ಯೋಜನೆಯನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಜಾರಿಗೆಯನ್ನು ತರಲಾಗತ್ತ. A scheme for ministry of agriculture ಯಾವ ಒಂದು ಸಚಿವಾಲಯದ ಅಡಿಯಲ್ಲಿ ಬರುತ್ತೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗತ್ತ. So ministry of agriculture and farmers welfare. So ಈ ಒಂದು ಯೋಜನೆ ಅನ್ನುವಂಥದ್ದು ಒಂದು insurance service for farmers for their yield. So ಏನು ರೈತರು ಬೆಳೆಯನ್ನು ಬೆಳೆದಿರ್ತಾರ, ಸೊ ಅದರ ಒಂದು ವಿಮೆಯ ಸೇವೆಯನ್ನು ಒದಗಿಸುವಂಥ ಒಂದು ಯೋಜನೆ ಆಗಿದೆ. ಎಸ್ ಸೊ ಯು ಪಿ ಎಸ್ ಸಿಲಿ ಇದನ್ನ ಈ ಹಿಂದೆ ಯಾವ ರೀತಿ ಪ್ರಶ್ನೆಗಳನ್ನ ಇದರ ಮೇಲೆ ಕೇಳಿದ್ರು ಅನ್ನೋದು ನೋಡೋಣ. ಸೊ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ consider the following statement ಅಂತ ಕೇಳಿದ್ದಾರೆ. So under this scheme farmers will have to pay uniform premium of two percent for any crop they cultivate in any season of the year. ಅಂದರೆ ಒಂದು ವರ್ಷದಲ್ಲಿ ಏನು ಯಾವುದೇ ರೀತಿ ಒಂದು ಬೆಳೆಗಳನ್ನ ಬೆಳೆದ ಸಂದರ್ಭದಲ್ಲಿ ಸೊ ಅವರು ಏಕರೂಪವಾಗಿ ಅಂದರೆ ಟೂ ಪರ್ಸೆಂಟ್ನಷ್ಟು ಮಾತ್ರ ವಿಮೆಯನ್ನು ಆ ಪ್ರೀಮಿಯಮನ್ನು ಪೇ ಮಾಡಬೇಕಂತ ಹೇಳಿ ಈ ಒಂದು ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇರುವಂಥದ್ದು. So second statement, this scheme covers post harvest losses arising out of the cyclones and unseasonal rains. So ಇಲ್ಲಿ ಅನ್ಸೀಸನಲ್ ರೇನ್ಗಳೇನಾಗತ್ತೆ ಅಥವಾ ಈ ಒಂದು ಸೈಕ್ಲೋನ್ಗಳಿಂದ ಏನು ನಷ್ಟಗಳಾಗತ್ತೆ ಅದನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಈ ಒಂದು ಸ್ಕೀಮ್ ಒಳಗೊಂಡಿರುತ್ತೆ ಅಂತ ಈ ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಸೊ ಇಲ್ಲಿ ಕೇಳಿರುವಂಥದ್ದು ಯಾವುದು ಕರೆಕ್ಟ್ ಅಂತ ಹೇಳಿ. ಸೊ ಇದಕ್ಕೆ ಉತ್ತರವನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಎಸ್, ಸೊ ಈ ಒಂದು ಯೋಜನೆ ಕುರಿತು ನೋಡೋದಾದ್ರೆ ಇದರ ಒಂದು ಉದ್ದೇಶ ಏನಾಗಿದೆ ಅಂತಂದ್ರೆ to provide insurance coverage, financial support to the farmers in the event of failure of of any notified crops as a result of natural calamities and pest and disease. So ಅಂದರೆ ಯಾವುದೇ ರೋಗಗಳಾಗಿರ್ಬೋದು ಅಥವಾ ಕೀಟಗಳ ದಾಳಿ ಆಗಿರ್ಬೋದು ಅಥವಾ ನೈಸರ್ಗಿಕ ವಿಕೋಪಗಳಾಗಿರ್ಬೋದು, ಇವುಗಳಿಂದ ಏನಾದರೂ ರೈತರು ಬೆಳೆದಿರುವಂಥ ಬೆಳೆಗಳೇನಾದರೂ ನಷ್ಟವಾಗ್ತಾ ಇದ್ರೆ, ಸೊ ಇಲ್ಲಿ ನೋಟಿಫೈಡ್ ಕ್ರಾಪ್ಸ್ ಅಂತ ಹೇಳಿದ್ದಾರೆ. ಸೊ ಸರ್ಕಾರ ಏನು ಡಿಸೈಡ್ ಮಾಡಿರುತ್ತೆ ಆ ಒಂದು ಬೆಳೆಗಳ ನಷ್ಟವಾದರೆ ಸೊ ಅವುಗಳಿಗೆ ಏನು ಮಾಡಲಾಗುತ್ತೆ, ವಿಮೆಯನ್ನು ನೀಡಲಾಗುವಂಥ ಒಂದು ಯೋಜನೆ ಏನಾಗಿದೆ ಅಂತಂದರೆ ಇದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಆಗಿದೆ. ಸೊ ಇದರಲ್ಲಿ ಪ್ರೀಮಿಯಂ ಯಾವ ರೀತಿ ಇರುತ್ತೆ? ಪ್ರೀಮಿಯಂ ಅಂತಂದ್ರೆ ಇವಾಗ ರೈತರು ಏನಾದರೂ ಒಂದು ಬೆಳೆ ಏನಾದರೂ ನಷ್ಟ ಆದರೆ ಅದಕ್ಕೆ ವಿಮೆಯನ್ನು ಪಡೆದುಕೊಳ್ತಾರೆ. ಆ ವಿಮೆಯನ್ನು ಪಡ್ಕೊಳ್ಬೇಕಾದ್ರೆ ಆರಂಭದಲ್ಲಿ ರೈತರು ಏನು ಮಾಡ್ಬೇಕಂದ್ರೆ ಒಂದಿಷ್ಟು ಹಣವನ್ನು ಅವರು ಪೇ ಮಾಡಬೇಕಾಗತ್ತೆ. Yes, so uniform premium of only two percent ಅಂದರೆ ಇಲ್ಲಿ ಮೂರು ರೀತಿಯ ಬೆಳೆಗಳನ್ನ ಮೂರು ರೀತಿಯ ಪ್ರೀಮಿಯಂಗಳು ಬರುತ್ತೆ. ಸೊ ಮೊದಲನೇದಾಗಿ ಖಾರಿಫ್ ಕ್ರಾಪ್ಗಳಿಗೆ ಯಾವ ರೀತಿ ಇದೆ ಅಂತಂದರೆ ಟೂ ಪರ್ಸೆಂಟ್ನಷ್ಟು ಇದೆ, ರಾಬಿ ಕ್ರಾಪ್ಗಳಿಗೆ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ನಂತರದಲ್ಲಿ ಈ ಕಮರ್ಷಿಯಲ್ ಮತ್ತು ಹಾರ್ಟಿಕಲ್ಚರಲ್ ಕ್ರಾಪ್ಗಳಿಗೆ ಫೈವ್ ಪರ್ಸೆಂಟ್ ಇದೆ. ಸೊ ಹೀಗಾಗಿ ಇದು ಬೇರೆ ಬೇರೆ ಬೆಳೆಗಳಿಗೆ ಏನಾಗಿದೆ ಅಂತಂದರೆ ಭಿನ್ನವಾಗಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಸೊ ನಾವು let us move to the next topic. So next one ಇರುವಂಥದ್ದು ನಾನ್ ಪರ್ಫಾರ್ಮಿಂಗ್ ಅಸೆಟ್. ಏನಿದು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತಂದರೆ ಏನು, ನೀವಾಗ ಬ್ಯಾಂಕ್ನಿಂದ ಲೋನ್ನ ತೆಗೆದುಕೊಂಡಿರ್ತಾರ, ಲೋನ್ ಇರುತ್ತೆ. ಸೊ ಆ ಲೋನ್ಗೆ ಇಂಟ್ರೆಸ್ಟನ್ನು ಕೂಡ ಪೇನ ಮಾಡಬೇಕಾಗಿರುತ್ತೆ. ಅಂದರೆ ಸೊ ಇಲ್ಲಿರುವಂಥದ್ದು ಆ ಒಂದು ಪ್ರಿನ್ಸಿಪಲ್ ಅಮೌಂಟ್ಗೆ ಮತ್ತು ಅದಕ್ಕೆ ಬರುವಂಥ ಬಡ್ಡಿ ಏನಿರುತ್ತೆ, ಸೊ ಈ ಎರಡನ್ನೂ ನೀವು ನಲವತ್ತು ಸುಮಾರು ನಲವತ್ತು ತೊಂಬತ್ತು ದಿನಗಳವರೆಗೆ ಏನಾದರೂ ಅದು ಹಾಗೆ ಉಳಿದುಕೊಂಡ್ರೆ ಹಾಗೆ ಉಳಿದುಕೊಂಡಿದ್ರೆ ಅದನ್ನು ಏನಂತ ಕರೀತಾರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್. ಸೊ ಕನ್ನಡದಲ್ಲಿ ವಸೂಲಾಗದ ಸೊತ್ತು ಅಂತ ಕರೀತಾರೆ. ಸೊ ನಂತರದಲ್ಲಿ ಬರುವಂಥದ್ದು National Mission for Clean Ganga ಅನ್ನುವಂಥದ್ದು. ಸೊ ಈ ಒಂದು ಯೋಜನೆ ಕುರಿತು ನೋಡೋದಾದ್ರೆ registered as a society in two thousand eleven under the Society Registration Act eighteen sixty. So ಇದನ್ನು ಒಂದು ಸೊಸೈಟಿಯನ್ನಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ ಇದನ್ನು ನಮೂದನ್ನು ಮಾಡಿಕೊಳ್ಳಲಾಗುತ್ತೆ. ಸೊ ಇದು ಸದ್ಯಕ್ಕೆ ಮಿನಿಸ್ಟರ್ ಆಫ್ ಜಲಶಕ್ತಿ ಯೋಜನೆ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಣೆಯನ್ನು ಮಾಡ್ತಾ ಇರುವಂಥದ್ದು. ಹಾಗಿದ್ರೆ ಈ ಒಂದು ಮಿಷನ್ ಉದ್ದೇಶ ಏನಂತಂದ್ರೆ ensure effective abatement of pollution, conservation and rejuvenation of river Ganga by adopting river basin approach. So ಅಂದರೆ ಏನಿವಾಗ ಈ ಗಂಗಾ ನದಿಯಲ್ಲಿ ಏನು ಮಾಲಿನ್ಯ ಆಗ್ತಾ ಇದೆ ಅದನ್ನು ಕಡಿಮೆ ಮಾಡುವಂಥ ಉದ್ದೇಶವನ್ನು ಏನು ಹೊಂದಿದೆ ಈ ಒಂದು national clean national mission for clean Ganga ಅನ್ನುವಂಥ ಒಂದು ಯೋಜನೆ ಹೊಂದಿರುವಂಥದ್ದು. ಸೊ ಇದಿಷ್ಟು ಈ ದಿನದ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯಾಗಿತ್ತು. ನಮಸ್ಕಾರ.